Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕೊಳ್ಳೇಗಾಲ ನೀರಾವರಿ ಇಲಾಖೆ ಮುಂಭಾಗದಲ್ಲಿ ರೈತರ ಸಮಸ್ಯೆ ಸಂಬಂಧಪಟ್ಟಂಥ ಪಾಳ್ಯ ಹೋಬಳಿ ರೈತರ ಸಮಸ್ಯೆ ಸಂಬಂಧಪಟ್ಟ ಹಾಗೆ ಇರುವಂತಹ ನೀರಾವರಿ ಸಮಸ್ಯೆಗಳ ಬಗ್ಗೆ ಕೊಳ್ಳೇಗಾಲ ನೀರಾವರಿ ಇಲಾಖೆ ಮುಂಭಾಗದಲ್ಲಿ ನೀರಾವರಿ ಸಂಬಂಧಪಟ್ಟಂತಹ ಸಮಸ್ಯೆಗಳ ಬಗ್ಗೆ ರೈತರು ತಮ್ಮ ಪ್ರತಿಭಟನೆ ಮತ್ತು ಧರಣಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಹಲವು ಮುಖಂಡರುಗಳು, ರೈತ ಮುಖಂಡರುಗಳು ಸೇರಿದಂತೆ ಅನೇಕ ಮುಖಂಡರುಗಳು ಹಾಜರಿದ್ದರು. ದಶರಥ ಅಣಿಗಳ್ಳಿ ದಶರಥ ಅವರು, ಪ್ರಗತಿಪರ ಸಂಘಟನೆಕಾರರಾದಂಥ ಹಾಗೂ ವಿವಿಧ ರೈತ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಅಧಿಕಾರಿಗಳ ಗಮನವನ್ನು ಸೆಳೆದರು ಮತ್ತು ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆಗಳನ್ನು ಕೂಡಲೇ ತುರ್ತಾಗಿ ಬಗೆಹರಿಸುವಂತೆ, ರೈತರ ಸಂಬಂಧಪಟ್ಟಂಥ ನೀರಾವರಿ ಸಮಸ್ಯೆಗಳನ್ನು, ಈ ಭಾಗದಲ್ಲಿರುವಂಥ ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು,
ಈಗ ಅದನ್ನ 5,100 ಎಕರೆ ನಾವು ತೊಗರಿ ಉಪಯೋಗ ಮಾಡ್ಬೇಕಾ ಗುಂಡಲ್ತಿ ಮಾಡ್ಬೇಕಾ?
ಮೂಲ ನೀರಾವರಿ ಗುಂಡಾಲಿ
ತುರ್ತಾಗಿ ಬಗೆಹರಿಸಬೇಕೆಂದು ಅವರು ಈ ಸಂದರ್ಭದಲ್ಲಿ ತಮ್ಮ ಮನವಿ ಪತ್ರವನ್ನು ನೀಡಿದರು.
ಗುಂಡಲ್ಲಿ ತರಬೇಕಾಗುತ್ತೆ.
ಪ್ಯಾಡಿ ಅಂತ ಇರೋದು ಗುಂಡಾಲ್ಲಿ, ಇಲ್ಲಿ ಪ್ಯಾಡಿ ಕೊಡಕ್ಕಾಗಲ್ಲ CRBC.
ಇಲ್ಲಿ ಅವೇ ಬೆಳೆ ಇವೆ.
So ಹಂಗಾಗಿ ನಿಮ್ಗೆ ಅದರಲ್ಲೇ ಕೊಡಬೇಕು ಹೊರತು ಇದರಲ್ಲಿ ಇದು ಕೊಡಕ್ಕಾಗಲ್ಲ.
ಆಯ್ತಲ್ಲ ಸ್ವಾಮಿ, 140 ಕೋಟಿ ಖರ್ಚು ಮಾಡಿ ಈ ಲಿಫ್ಟ್ ಇರಿಗೇಷನ್ ಮಾಡಿ.